ವಿಧಾನಸೌಧದ ಮುಂದೆಯೇ ಅಂದು ನಗುವ ಚಳುವಳಿ ನಡೆದಿತ್ತು. ಮಾತು ಮಾತಿಗೂ ರೈತ ನೇತಾರ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕೂತಿದ್ದ ಸಿಎಂ ಬಂಗಾರಪ್ಪ ಅವರಿಗೆ ಕೇಳುವಂತೆ ಅವಿವೇಕಿ ಸರ್ಕಾರ ಅಂತ ಜೋರಾಗಿ ಹೇಳಿ ಸರ್ಕಾರ ತಮ್ಮ ಮಾತಿಗೆ ಮಣಿಯುವಂತೆ ಮಾಡಿತ್ತು.
ಈಗ ನಾನು ನಿಮಗೆ ಒಂದೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ನಾವೆಲ್ಲ ಎಲ್ಲ ಜಿಲ್ಲೆಗಳಿಂದ ಬಂದು ಈ ಅವಿವೇಕಿ ಸರ್ಕಾರದ ಅವಿವೇಕಿ ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ.
ಇದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಾರ್ಯವೈಖರಿ. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 40. ಹೀಗೆ ಪ್ರತಿಯೊಂದು ರೈತ ಹೋರಾಟದಲ್ಲಿ ಸರ್ಕಾರಗಳ ನಾಟಕೀಯ ಜನಪ್ರೇಮದ ಮುಖವಾಡ ಕಳಚ್ತಾ ಇದ್ದ ಪ್ರೊಫೆಸರ್ ಎಂ.ಡಿ. ನಂಜುಂಡಸ್ವಾಮಿ ಅವರು ಕರ್ನಾಟಕದ ರೈತ ಶಕ್ತಿಯನ್ನ ಬಡಿದೆಬ್ಬಿಸಿದ್ರು. ಇವರು ಕನ್ನಡ ಪಕ್ಷ ಎಂಬ ಪಕ್ಷವನ್ನು ಕೂಡ ಕಟ್ಟಿ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಕನ್ನಡಿಗರಲ್ಲಿ ತಮ್ಮ ಆತ್ಮಾಭಿಮಾನ ತುಂಬುವ ಕೆಲಸ ಮಾಡ್ತಿದ್ರು. ಜಾಗತೀಕರಣದಿಂದ ಆಗುವ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ಇವರ ಎಚ್ಚರಿಕೆಗಳ ಬಗ್ಗೆ ಅವರು ತೀರಿ ಹೋದ 20 ವರ್ಷಗಳ ಬಳಿಕ ಕನ್ನಡಿಗರಿಗೆ ಅತಿಯಾದ ವಲಸೆ ಮತ್ತು ಭಾಷಾ ಹೇರಿಕೆ ರೂಪದಲ್ಲಿ ಅನುಭವ ಆಗ್ತಿದೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಕೇವಲ ಕರ್ನಾಟಕವಲ್ಲ, ಬದಲಿಗೆ ಇಡೀ ದೇಶದ ತುಂಬಾ ರೈತರ ಸಂಘಟನೆ ಮಾಡಿ ರೈತ ಸಮೂಹವನ್ನೇ ದೊಡ್ಡ ಶಕ್ತಿಯನ್ನಾಗಿಸಿದ್ರು.
ನಮ್ಮ ಆಹಾರದ ರಕ್ಷಣೆ,
हमारे खाद्यान्न का रक्षण,
ನಮ್ಮ ಆಹಾರ ಉತ್ಪಾದನೆಯಲ್ಲಿ ನಮಗೆ ಇಷ್ಟ ಬಂದಂತ ಬದಲಾವಣೆಗಳು,
हमारे आहार धान्य में उत्पादन में हमारी इच्छा के अनुसार जो हम अदल बदल कर सकते हैं।
ಇಂಥ ಹೆಮ್ಮೆಯ ರೈತ ನೇತಾರ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.